ಸೂರತ್ ಮತ್ತು ಅಹಮದಾಬಾದ್ನಲ್ಲಿ ಮೀಟಿಂಗ್ಗಳಿದ್ದು, ಒಂದು ಮೀಟಿಂಗ್ ಅನ್ನ ನಾವು ಕ್ಯಾನ್ಸಲ್ ಮಾಡಬೇಕಾಯ್ತು.
ಈಗ ಚಾಲು ಆಗ್ಯದ ನೋಡ್. ನಿಮ್ ಫೋನ್ಯಾಗ ಚಾಲು ಆಗ್ಯದ ನೋಡ್. ಲೈವ್ ಇಲ್ಲ, ಲೈವ್ ಚಾಲು ಆಗ್ಯದ.
ಆದ್ರೆ ಅಹಮದಾಬಾದ್ ಮೀಟಿಂಗ್ ಮಾಡಿ ಅಲ್ಲಿ ಸಾಕಷ್ಟು ಜನ ಸೇರಿದ್ರು. ನಾವು ಏನು ನಮ್ಮ ಪಕ್ಷದ ವತಿಯಿಂದ ನ್ಯಾಯ ಯೋಜನೆಗಳು ಕೊಡ್ತಾ ಇದ್ದೇವೆ ಅಂತ ಹೇಳಿದ್ದೇವೆ ಮತ್ತು ಆ ಗ್ಯಾರಂಟಿಗಳನ್ನ ಅಲ್ಲಿಯೂ ಕೂಡ ನಾನು ಬಹಳ ದೀರ್ಘವಾಗಿ ಮಾತನಾಡಿದೆ. ಈಗ ನಾಳೆ ಎಂಟು ಗಂಟೆಗೆ ಇಲ್ಲಿಂದ ನಾನು ವೆಸ್ಟ್ ಬೆಂಗಾಲ್ಗೆ ಹೋಗ್ಬೇಕಾಗಿದೆ. ಮಾಲ್ಡಾನಲ್ಲಿ ನಮ್ಮ ಗನಿ ಖಾನ್ ಚೌಧರಿ ಅವರ ತಮ್ಮಂದಿರು ಚುನಾವಣೆಗೆ ನಿಂತಿದ್ದಾರೆ, ಅದಕ್ಕೆ ಅಲ್ಲಿ ಹೋಗ್ಬೇಕು. ಹೀಗೆ ನಾನು ಸುತ್ತುತ್ತಾ ಇದ್ದೇನೆ ನಮ್ಮ ಲಿಮಿಟೆಡ್ ರಿಸೋರ್ಸಸ್ನಲ್ಲಿ ಮತ್ತು ನಮಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಜನಸಹಾಯ ಏನ್ ಮಾಡ್ತಾ ಇದ್ದಾರೆ ಅದರ ಮೇಲೆ ನಾವು ಈ ಎಲ್ಲ ಒಂದು ಪ್ರಚಾರವನ್ನ ಮಾಡ್ತಾ ಇದ್ದೇವೆ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ ಇದೆ. ಇದು ಬೇರೆ ಚುನಾವಣೆ ಹೆಂಗಲ್ಲ. ಅನೇಕ ಚುನಾವಣೆಗಳು ಬರ್ತವೆ ಹೋಗ್ತವೆ, ಆದ್ರೆ ಈ ಚುನಾವಣೆ ವಿಶೇಷವಾದಂತ ಮಹತ್ವವನ್ನ ಪಡೆದಿದೆ. ಅದು ಯಾವುದು ಅಂದ್ರೆ, ಮೋದಿಜಿಯವರು ಅವರ ಪಕ್ಷದವರು, ಪಕ್ಷದವರು ಅನ್ನೋಕ್ಕಿಂತಲೂ ಮೋದಿಜಿಯವರು
ಆ ಲೈವ್ ಕಟ್ ಮಾಡ್ಕೊಂಡು ನಮ್ಮ ಚಾನಲ್.
ಅನೇಕ ಸಾರಿ ಹೇಳಿದ್ದಾರೆ, ನಾವು ನಾಲ್ಕು ನೂರು ಸೀಟ್ ತಗೊಂಡು ಬರ್ತೇವೆ ಅಂತ. ಅದನ್ನ ತೆಗೆದುಕೊಂಡು ಅವರ ಪಕ್ಷದ ಎಂ ಪಿಗಳು, ಎಂ ಎಲ್ ಎಗಳು ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ, ನಮಗೆ ನೀವು ಎರಡ ಮೂರನೇ ಭಾಗ, ಟೂ ಥರ್ಡ್ ಮೆಜಾರಿಟಿ ನಮಗ್ ಕೊಟ್ರೆ ಈ ದೇಶದ ಸಂವಿಧಾನವನ್ನ ಬದಲಾವಣೆ ಮಾಡಿ ತೋರಿಸ್ತೇವೆ ಅಂತಕ್ಕಂಥ ಈ ಮಾತನ್ನ ಅವರೇ ಹೇಳಿದ. ಅನಂತಕುಮಾರ್ ಹೆಗಡೆ ಅಂತ ಒಬ್ಬರು ಮಹಾಪುರುಷ ಕಾರವಾರದವರು, ಅವರು ಹೇಳಿದ್ದಾರೆ. ಪ್ರಾರಂಭದಲ್ಲಿ ಎರಡು ಸಾವಿರ ಹದಿನೈದರಲ್ಲಿ ಭಾಗವತ್ ಸಾಹೇಬರು ಹೇಳಿದ್ದಾರೆ, ಯು ಪಿದಲ್ಲಿ ಸಾಕಷ್ಟು ಎಂ ಪಿಗಳು, ಎಂ ಎಲ್ ಎಗಳು ಅವರು ಕೂಡ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಮಾತನಾಡ್ತಾ ಇದ್ದಾರೆ.
अच्छा होगा जी, कैसे बोल सकते हैं तुम्हारे को? हाँ? लालच नहीं दे रहे, क्या नहीं दे रहे, पार्टी नहीं दे रहे, नहीं ले रहे, नहीं मजा।
ಅದಕ್ಕಾಗಿ ನೀವು ಟೂ ಥರ್ಡ್ ಮೆಜಾರಿಟಿ ಅವ್ರಿಗೆ ಕೊಟ್ರೆ ಈ ದೇಶದಲ್ಲಿ ಸಂವಿಧಾನ ಉಳಿಯೋದಿಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೇನೆ. ಸಂವಿಧಾನ ಇದ್ರೆ ತಾನೇ ನೀವೆಲ್ಲ ರಿಸರ್ವೇಶನ್ ಕೇಳೋದು.
ठहरो ठहरो, फिर ठहरो उसको, फिर लाइन में ले तो फिर बात करते उसको।
ಸಂವಿಧಾನ ಇದ್ರೆ ಮಾತ್ರ ಕೋಟಾ ಸಿಸ್ಟಮ್ ನೀವು ಕೇಳೋದು. ಸಂವಿಧಾನ ಇಲ್ಲಂದ್ರೆ ಯಾರೂ ಕೂಡ ಶೆಡ್ಯೂಲ್ ಕಾಸ್ಟ್ ಆಗ್ಲಿ, ಶೆಡ್ಯೂಲ್ ಟ್ರೈಬ್ಸ್ ಆಗ್ಲಿ, ಬ್ಯಾಕ್ವರ್ಡ್ ಕ್ಲಾಸ್ ಆಗ್ಲಿ, ಇದು ಸೇರಿಸ್ತಕ್ಕಂಥದ್ದು ಸಾಧ್ಯ ಇಲ್ಲ. ನಾನೇ ಒಂದು ಹೋರಾಟ ಮಾಡ್ಬೇಕಾಯ್ತು. ನನ್ನ ಒಂದು article two seventy three two seventy one J sorry three seventy one J ನಾವು ಮಾಡಬೇಕಾದ್ರೆ ನಮ್ಮಲ್ಲಿ ಟೂ ಥರ್ಡ್ ಮೆಜಾರಿಟಿ ಇರಲಿಲ್ಲ, ಸಿಂಗಲ್ ಮೆಜಾರಿಟಿನೂ ಇರಲಿಲ್ಲ, ಅರ್ಧದಷ್ಟು ನಾವು ಇರಲಿಲ್ಲ. ಆದರೆ ನಾನು ಎಲ್ಲರ ಮನಸ್ಸನ್ನ ಒಲಿಸ್ಕೊಂಡು ನಾ ಅವ್ರಿಗೆ ಕೇಳ್ಕೊಂಡೆ. ನಾ ಹಿಂದೆ ಆಂಧ್ರದಾಗ ಮಾಡಿದ್ದಾರೆ, ಮಹಾರಾಷ್ಟ್ರದಾಗ ಮಾಡಿದ್ದಾರೆ, ವಿದರ್ಭದಾಗ ಮಾಡಿದ್ದಾರೆ, ನಾರ್ತ್ ಈಸ್ಟ್ನಾಗ ಮಾಡಿದ್ದಾರೆ, ನಮಗಿದು ಒಂದು ಅವಕಾಶ ಮಾಡಿಕೊಡಿ ಅಂತ. ಇದೇ ಗ್ರೌಂಡ್ನಲ್ಲಿ ಸೋನಿಯಾ ಗಾಂಧಿ ಅವರು ಬಂದು ಆ ಕಡೆ ಡಯಸ್ ಇತ್ತು, ಇದು ಈ ಕಡೆ ಅದ, ಅದು ಆ ಕಡೆ ಡಯಸ್ ಇತ್ತು. ಅವರು ನನಗೆ ಹೇಳಿದ್ರು ಮುಂಚೆ, ನೀವು ಪಾರ್ಲಿಮೆಂಟ್ಗೆ ನಿಲ್ಲಿ, ನೀವು ಹೇಳಿದ್ದನ್ನ ಮಾಡೋಣ ಅಂತ, ಮೆಜಾರಿಟಿ ಬಂದ್ರೆ ಮಾಡೋಣ ಅಂತ ಹೇಳಿದ್ರು. ದುರ್ದೈವದಿಂದ ನಮ್ಮ ಮೆಜಾರಿಟಿ ಬರಲಿಲ್ಲ, ಸರ್ಕಾರವೂ ಬರಲಿಲ್ಲ. ಆದ್ರೆ ಒಕ್ಕೂಟದ ಸರ್ಕಾರ ಬಂತು.
ಯಾರು ಹೊಡೆಯಲ್ಲ ಗುಲ್ಬರ್ಗದ ಪಬ್ಲಿಕ್ ಅದಾಟ ನಾ ಬಿಟ್ರೆ ಬೇರೆ ಯಾರು ಹೊಡೆಯಲ್ಲ.
ಅದು ಇಂದಿರಾ ಗಾಂಧಿ ಪುಣ್ಯ.
ಮೊಬೈಲ್ದಾಗ ಮಕ್ಕಳು ಚೈನಾದ ಅಲ್ಲತ್ತು.
ಅವ್ರು ಹೇಳಿದ ಮೇಲೆ ನಾನು ಎಲೆಕ್ಷನ್ ನಿಂತೆ.
ಸರ್
ಆ ಎಲೆಕ್ಷನ್ದಲ್ಲಿ ನಾನು ಗೆದ್ದೆ ಎರಡು ಸಾವಿರ ಒಂಬತ್ತರಲ್ಲಿ.
ಸರ್ ಐಸಸ್.
ಗೆದ್ದ ಮೇಲೆ ಐದು ವರ್ಷ ಒಳಗಾಗಿ ಅದು ಏನ್ ಚಮತ್ಕಾರ ಆಯ್ತು ಗೊತ್ತಿಲ್ಲ, ಎಲ್ಲ ಪಕ್ಷದ ಜನ ಒಮ್ಮತದಿಂದ ನಮಗೆ support ಮಾಡಿ article three seventy one J ತಂದು ಕೊಟ್ರು ಒಮ್ಮತದಿಂದ.
ಅರ್ಥ ಆಗ್ಲಿಲ್ಲ ನನಗೆ. Four five five seven four five.
ಇದು ಇತಿಹಾಸದಲ್ಲಿ ಎಲ್ಲೂ ಆಗಿಲ್ಲ. ಆದರೆ ನಮ್ಮ ಪ್ರಚಾರ ಮಾಡೋರು ಕಡಿಮೆ ಇದ್ದಾರೆ, ನನಗೆ ಬೈಯೋರೇ ಜಾಸ್ತಿ ಈ ಭಾಗದಲ್ಲಿ. ಆದ್ರೆ ಪ್ರಚಾರ ಮಾಡೋರು ಇಂಥದ್ದು ಮಾಡಿದ್ರಲ್ಲಪ್ಪ ಅಂತ ಮಾಡಲ್ಲ. ಯಾಕೆ? ಅಸೂಯೆ. ಅಸೂಯೆ ಇದ್ರೆ ಯಾವುದೇ ಭಾಗ ಅಭಿವೃದ್ಧಿ ಆಗಲ್ಲ. ಈಗ ನಾವು article three seventy one J ಮಾಡಿದ್ದೇವೆ. ಅದ್ರಾಗೇನು ಯಾವ್ದಾದ್ರೂ ಒಂದು ಜಾತಿ ಇದೆನಾ, ಒಂದು ಕುಲಕ್ಕಿದೆನಾ, ಒಂದು ಧರ್ಮಕ್ಕಿದೆನಾ? ಎಲ್ಲರಿಗಿದೆ. ಈ ಭಾಗದಲ್ಲಿ ಹುಟ್ಟಿದಂತ ಪ್ರತಿಯೊಂದು ವ್ಯಕ್ತಿಗೆ, ಹೆಣ್ಣು ಮಗಳಾಗ್ಲಿ, ಗಂಡು ಮಗು ಆಗ್ಲಿ, ಅಥವಾ ದೊಡ್ಡವರಾಗ್ಲಿ, ಅವರೆಲ್ಲರಿಗೂ ಕೂಡ ಈ ಭಾಗದಲ್ಲಿ ಮೆರಿಟ್ ಮೇಲೆ ನಿಮಗೆಲ್ಲರಿಗೂ ಸೀಟ್ ಸಿಗ್ತವೆ. ಅದೇ ಬೇರೆ ಭಾಗದವ್ರಿಗೆ ಸಿಗೋದಿಲ್ಲ. ಬೇರೆ ಭಾಗದಲ್ಲೂ ನಮಗೆ ಎಂಟು ಪರ್ಸೆಂಟ್ ರಿಸರ್ವೇಶನ್ ಸಿಗ್ತದೆ. ಇಲ್ಲಿ ನಮಗೆ ಪರ್ಸೆಂಟ್ ರಿಸರ್ವೇಶನ್ ಎಲ್ಲಾ ಇಲಾಖೆಯಲ್ಲಿ ಸಿಗ್ತದೆ. ಇಷ್ಟೊಂದು ಸವಲತ್ತ ಯಾರಾದರೂ ಕೊಡಿಸಿದ್ರೆ ಅಲ್ಲಿ ಆ ಸ್ಟೇಟ್ ಹೇಳಿ ಹೆಸರು ನಾನು ನಿಮಗೆ ಧನ್ಯವಾದಗಳು ಹೇಳ್ತೀನಿ. ಇಲ್ಲ ಇದು ನಾವು ಮಾಡಿದ್ದೇವೆ ಅಂತ ಹೇಳಿದ್ರೆ ಕ್ಷಮೆ ಕೇಳ್ತೀನಿ. ಇಷ್ಟೊಂದು ಮಾಡಿದ ಮೇಲೆ ನಮ್ಮ ಜನ ಅದನ್ನ ಇಟ್ಕೊಂಡು ಮುಂದಿಟ್ಕೊಂಡು ಹೆಚ್ಚಿನ ಬೆಳೆಸ್ಬೇಕು, ಹೆಚ್ಚ ಜನರಿಗೆ ಇಲ್ಲಿಂದ ಉದ್ಧಾರ ಮಾಡಬೇಕು ಅಂತ ಯಾರ್ದಿಲ್ಲ. ಮತ್ತ ಜಗಳ ಆಡೋದೆ, ಮತ್ತ ಒಬ್ಬರ ಮೇಲೆ ಒಬ್ಬರು ಕಾರದೆ. ಮಂಗಳೂರದವರು ಮುಂದೆ ಬರ್ತಾರೆ. ಇದು ಅಲ್ಲಿ ಇದೆ ಒಂದು ಅದರಲ್ಲಿ ಒಂದು ಪ್ರಸ್ತಾಪ ಇದೆ. ಅದರ ಲಾಭವನ್ನು ಪಡ್ಕೊಂಡು ನಮಗೆ ಇವತ್ತು ಅನುಕೂಲ ಆಗ್ತಾ ಇದೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಕೆಲವು ಜನ ಅಂತಾರೆ ಅವರೇ ಮಾಡಿದ್ರೇನು ಇವರೇ ಮಾಡಿದ್ರೆ. ಪರೀಕ್ಷೆದಾಗ ಯಾರು ಪಾಸ್ ಆಗ್ತಾರೋ ಪಾಸ್ ಆಗ್ತಾರೆ. ಈಗ ನಾ ಪರೀಕ್ಷೆ ಬರ್ದವ್ರು ಬಹಳ ಜನ ಅರ. ಆ ಪರೀಕ್ಷೆದಾಗ ಫೇಲ್ ಆದ್ರೆ ನಾನೇನ್ ಮಾಡ್ಲಿ?
ಪರೀಕ್ಷೆದಲ್ಲಿ ಯಾರಾದರೂ ಫೇಲ್ ಆದ್ರೆ ನಾನೇನು ಮಾಡಕ್ಕಾಗಲ್ಲ. ಆ ಪರೀಕ್ಷೆ ಬರೆಯುವಾಗ ನಾವೊಬ್ಬ ಅವ್ರು ಎಲ್ಲರ ಜೊತೆಯಲ್ಲಿ ಪರೀಕ್ಷೆ ಕೂತಿದ್ದೆ. ಬಟ್ ನಾನು article three seventy one J ತರದ್ರಲ್ಲಿ ಸ್ಪಷ್ಟವಾಗಿ ಯಶಸ್ವಿ ಆಗಿದ್ದೇವೆ ಅಂತ ಹೇಳಿದೆ. ನಮಗೆ ಧರ್ಮಸಿಂಗ್ ಅವರ ಬೆಂಬಲನೂ ಇತ್ತು, ಸರ್ಕಾರ ಬೆಂಬಲನೂ ಇತ್ತು. ನೀವು ತೆಗೆದು ನೋಡಿ, ಬಸವರಾಜ್ ಪಾಟೀಲ್ ಸೇಡಂ ಅವರು ಓಪನ್ಲಿ ರಾಜ್ಯಸಭಾದಾಗ ಖರ್ಗೆ ಅವರು ಇರದೆ ಹೋಗಿದ್ರೆ ಇದು ಎಂದೂ ಸಾಧ್ಯ ಇರಲಿಲ್ಲ ಅಂತ ಹೇಳಿ ರಾಜ್ಯಸಭಾದಲ್ಲಿ ಭಾಷಣ. ಹೋಗಿ ತೆಗೆದು ನೋಡಿ, ಬಿಜೆಪಿದವ್ರು ಓದ್ಲಿ, ಯಾವ್ದಾರ ಓದ್ಲಿ, ನಂದು ಓದಕ್ ನಿಮ್ಗೆ ನಾಚಿಕೆ ಬಂದ್ರೆ ಅಟ್ಲೀಸ್ಟ್ ನಿಮ್ಮವ್ರು ಹೇಳಿದ್ದಾದ್ರೂ ನೋಡ್ಕೊಳ್ಳಿ. ನಾನು ಯಾರಿಗೆ ಟೀಕೆ ಮಾಡಲ್ಲ, ಆದ್ರೆ ಯಾರು ಮಾಡಿದಾರೋ ಇವ್ರು ಮಾಡಿದಾರ ಅನ್ನೋದರ ಸಮಾಧಾನ ಆಗ್ಬೇಕಲ್ಲ. ನಾನು ಅದನ್ನ ಎಂದೂ ಹೇಳಿಲ್ಲ ಮೋದಿಯವರಂಗೆ, ಇದನ್ನ ನಾನ್ ಮಾಡಿದ್ದೇನೆ, ಏ ಮೋದಿ ಕಿ ಗ್ಯಾರಂಟಿ, ಏ ಖರ್ಗೆ ಕಿ ಗ್ಯಾರಂಟಿ ಅಂತ ಹೇಳಲಿಲ್ಲ. ಏ ಗ್ಯಾರಂಟಿ ಹೈದರಾಬಾದ್ ಕರ್ನಾಟಕ ಲೋ ಈ ಭಾಗದ ಜನರ ಹೋರಾಟದ ಫಲ. ಆದ್ರೆ ಎಲ್ಲರೂ ಮರ್ತು ಹೋಗಿದ್ರು, ನಾವು ಮುಂದೆ ಒಯ್ದ್ವಿ. ಇದು ಎಲ್ಲ ನಿಮ್ ಪುಣ್ಯ. ನೀವು ನನಗೆ ಆರಿಸ್ತರ್ದೆ ಹೋಗಿದ್ರೆ ಅದು ಆಗ್ತಾ ಇರಲಿಲ್ಲ. ಸೋನಿಯಾ ಗಾಂಧಿ ಅವರೇ ನಾವು ಕ್ಯಾಬಿನೆಟ್ ಮಿನಿಸ್ಟರ್ ಮಾಡದೆ ಹೋದ್ರೆ ಇದು ಸಾಧ್ಯ ಇರ್ತಿರ್ಲಿಲ್ಲ. ಅದಕ್ಕಾಗಿ ನಾವು ಯಾವಾಗಲೂ ಕೂಡ ನೆನೆಸ್ಕೊಳ್ಬೇಕು ಒಳ್ಳೆ ಕೆಲಸಕ್ಕೆ. ಕೆಟ್ಟ ಕೆಲಸ ಮಾಡಿದ್ರೆ ನೀವು ಬೈಕೊಂಡು ಹೋಗಿ, ಆದ್ರೆ ಕಲಬುರಗಿ ಜನರಿಗೆ ನಾನು ವಿಶೇಷವಾಗಿ ಗುರುಮಠಕಲ್ ಜನರಿಗೆ ನೆನೆಸ್ಕೊಳ್ತೀನಿ. ಆಮೇಲೆ ಕಲಬುರಗಿಗೆ ಬರ್ತೀನಿ, ಯಾಕಂದ್ರೆ ಮೂಲ ಅಲ್ಲಿದೆ. ಅಲ್ಲೇ ನನಗೆ ಚಿವುಟಿ ಬಿಟ್ಟಿದ್ರೆ ಮುಂದಕ್ಕೆ ಬರ್ತಿರ್ಲಿಲ್ಲ. ಅದಕ್ಕಾಗಿ ಅವ್ರಿಗೂ ನೆನೆಸ್ತೀನಿ, ನಿಮಗೂ ನೆನೆಸ್ತೀನಿ. ನೀವು ಈ ಮಹಾನ್ ಉಪಕಾರ ಮಾಡಿದಕ್ಕಾಗಿ ನಾನು ಈ article three seventy one J, university, railways ಇವೆಲ್ಲ ಮಾಡಕ್ಕಾಯ್ತು, ರೈಲ್ವೆ ಬೋಗಿ ಫ್ಯಾಕ್ಟ್ರಿ ಮಾಡಕ್ಕಾಯ್ತು. ಬಹಳಷ್ಟು ನಾವೆಲ್ಲ ಹೇಳಕ್ ಹೋಗೋದಿಲ್ಲ. ನಾರಾಯಣಪುರ ಡ್ಯಾಮಿನ ಅನೇಕ ಕೆನಾಲ್ಗಳಿಗೆ ದುಡ್ಡು ಕೊಡಿಸಿದ್ದು, ಬೇರೆ ಬೇರೆ ಕೆಲಸ ಮಾಡಿದ್ದು, ಅದೆಲ್ಲ ಪಟ್ಟಿನೇ ಅದ, ನಾನು ಹೇಳಕ್ ಹೋಗೋದಿಲ್ಲ. ಅಂದ್ರೆ ನೀವೇನು ಅಧಿಕಾರ ಕೊಡ್ತೀರಿ, ಆ ಅಧಿಕಾರದ ಸದುಪಯೋಗ ಆಗಬೇಕು. ಯಾರು ನಿಮಗೋಸ್ಕರ ಆ ಒಂದು ಅಭಿವೃದ್ಧಿಗೆ ದಿನರಾತ್ರಿ ಚಿಂತೆ ಮಾಡಿ ಕೆಲಸ ಮಾಡ್ತಾರೋ ಅದನ್ನ ನೀವು ನೋಡಿ. ನಾನು ಗ್ಯಾರಂಟಿ ಕೊಡ್ತೇನೆ, ಯಾವುದೇ ಕೆಲಸ ಮನಸ್ಪೂರ್ವಕವಾಗಿ ನಾವೆಲ್ಲರೂ ಮಾಡಿದ್ರೆ ಈ ಭಾಗ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ತದೆ. ಇದರಲ್ಲಿ ಯಾವ ಸಂಶಯನೂ ಬೇಡ. ಇನ್ನೊಂದು ಕೋಲಿ ಸಮಾಜಕ್ಕೆ ಒಂದು ಸಾರಿ ಬಾಬುರಾವ್ ಅಥವಾ ತಿಪ್ಪಣ್ಣ ಇದ್ರು ಇಲ್ಲೋ ಇನ್ನೊಬ್ರು ಯಾರೋ ಕೆಲವು ಒಂದಿಬ್ಬರು ಮೂವರು ಬಂದಿದ್ರು. ಒಬ್ಬರು ತಹಸೀಲ್ದಾರ್ ಇದ್ರು, ಕೋಟ್ ಗೀಟ್ ಹಾಕೊಂಡು, ಇವ್ರು ಪಿ ಎನ್ ಏನೋ ಕಾಣ್ತಾರೆ. ಆ ಧರ್ಮ ಕೋಟ್ ಪ್ಯಾಂಟ್ ಹಾಕೊಂಡು ಎಲ್ಲ ಮಾಡಿ ಅವಾಗ ಹೇಳಿ ಇಂಥವ್ರು ಬರ್ತಾರೆ ನೀವು ನೋಡಿ ಅಂತ ಹೇಳಿ. ಹಾ, ನೀವು ಇದು ಇರ್ಲಿ, ಯಾರೇ ಇದ್ದ ಇದ್ದವ್ರು ಹೇಳಲ್ಲ, ಇಲ್ದೇ ಇದ್ದವ್ರು ಏನೋ ಏನ್ ಮಾಡ್ಯಾರ, ನಾ ಏನ್ ಮಾಡ್ಲಪ್ಪ ಹೇಳಿ. ನನ್ ಬಳಿ ಕೆಲ್ಸ ತಕ್ಕೊಂಡವ್ರು ಪ್ರಚಾರ ಮಾಡ್ಬೇಕೆ ಹೊರತಾಗಿ ನಾನೇ ಹೇಳಕ್ಕಾಗ್ತದ ನಾ ಹಿಂಗ್ ಮಾಡ್ದೆ ಹಂಗ್ ಮಾಡ್ದೆ? ಈಗೂ ಕೂಡ ನಾನು ಸ್ಪಷ್ಟ ಹೇಳ್ತೇನೆ, ಕಾನೂನು ರೀತಿ ಇಲ್ಲಿಂದ ಏನ್ ಬರ್ತದೋ ಅದನ್ನ ಸೆಂಟ್ರಲ್ ಗವರ್ಮೆಂಟ್ ನಲ್ಲಿ ನಮ್ಮ ಸರ್ಕಾರ ಬಂದ್ರೆ ಉತ್ತಮ, ನಾನು ಬಯಸ್ತೇನೆ, ಬರ್ತದೆ. ನಮ್ಮ ಪಕ್ಷಕ್ಕೆ ಅಂದ್ರೆ ಬರೀ ಕಾಂಗ್ರೆಸ್ ಅಲ್ಲ, ಇಂಡಿಯಾ ಅಲಯನ್ಸ್ ಒಕ್ಕೂಟಕ್ಕೆ ಡೆಫಿನೆಟ್ಲಿ ಬಿಜೆಪಿಗೆ ಸೋಲ್ಸೋಷ್ಟು ಮತಗಳನ್ನ ನಮಗ್ ಬರ್ತವೆ ಅನ್ನತಕ್ಕಂಥ ಮಾತನ್ನ. ಅದು ಬಂದ್ರೆ ನಾನು ಎಷ್ಟು ಬೇಕಷ್ಟು ಕಷ್ಟಪಟ್ಟು ನಿಮ್ಮ ಜೊತೆಯಲ್ಲಿ ಇರ್ತೇನೆ. ನೀವೆಲ್ಲಿ ಕರ್ಕೊಂಡು ಹೋಗ್ತೀರಿ, ಯಾರಿಗೆ ಹೇಳಂತೀರಿ, ಏನ್ ಮಾಡಂತೀರಿ, ನಾನ್ ಮಾಡ್ತೇನೆ. ನಾನು ಎಂ ಪಿ ಇಲ್ಲ, ರಾಜ್ಯಸಭಾದಾಗಿದ್ದೀನಿ. ರಾಜ್ಯಸಭಾದಲ್ಲಿ ಇದ್ರೂ ರಾಜ್ಯಸಭಾದ ಜನರಿಗೂ ಅವ್ರಿಗೆ ಒಪ್ಪಿಸ್ತಕ್ಕಂಥದ್ದು ಮತ್ತು ಬೇರೆ ಕಡೆ ಎಲ್ಲೆಲ್ಲಿ ನಾನು ಸಹಾಯ ನಿಮಗ್ ಬೇಕು ನಿಮ್ಮ ಜೊತೆಯಲ್ಲಿ ಇರ್ತಿರ್ಲಿ. ಗುಲ್ಬರ್ಗದವರಾಗ್ಲಿ ಚಿತ್ತಾಪುರದವರಾಗ್ಲಿ ಜೀವಂತ ಇಡ್ತಿರ್ಲಿಲ್ಲ. ಹೇಳ್ತಿದ್ರು, ಏ ನೀವು ಕೆಲಸ ಮಾಡಲ್ಲ ಹೋಗಿ ಅಂತ. ಒಂದೊಂದ್ ಸಾರಿ ಕೆಲಸ ಮಾಡಿ ತೊಂದರೆ ಆಗ್ತದ ಅನ್ನಕ್ಕೆ ಎರಡು ಸಾವಿರ ಹತ್ತೊಂಬರ ಎಲೆಕ್ಷನ್ ಮಾತ್ರ.